ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. ಸೊ ಇವತ್ತು ದೋಸೆ ವಿತ್ ಮೆಷರ್ಮೆಂಟು ಸಾಫ್ಟಾಗಿ ಹೇಗೆ ಬರಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾಲ್ಕು ಕಪ್ ಆಗುವಷ್ಟು ನಾನು ಅಕ್ಕಿನ ತಗೊಳ್ತಾ ಇದ್ದೀನಿ. ಸೊ ಅದಕ್ಕೆ ಒಂದು ಕಾ ಒಂದು ಕ ಕಪ್ಪು ಅಕ್ಕಿಗೆ ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಬೇಕು. ಸೊ ಅದಕ್ಕೆ ನಾನು ನಾಲ್ಕು ಕಪ್ಪು ಅಕ್ಕಿಗೆ ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆ, ನಾಲ್ಕು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಸೊ ದೋಸೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇದನ್ನು ಒಂದು ತ್ರೀ ಟು ಫೋರ್ ಅವರ್ಸ್ ನೆನೆಯೋದಕ್ಕಿಡಿ, ಸ್ವಲ್ಪ ಮೆಂತ್ಯ ಹಾಕ್ಕೊಂಡು ಅದಾದಮೇಲೆ ಇನ್ನೇನು ಹಾಫ್ ಆನ್ ಅವರಲ್ಲಿ ನೀವು ದೋಸೆ ರುಬ್ಕೊಳ್ತೀರಾ ಅಂತ ಅಂದಾಗ ಅವಲಕ್ಕಿ ನೆನೆಸಿಟ್ಟು ಅದನ್ನು ಸಹ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಇದು ಎಂಟೈರ್ ನೈಟು ನೀವು ಒಂದು ಏಯ್ಟ್ ಅವರ್ಸ್ ಆದರೂ ಇದು ಉಬ್ಬೋದಕ್ಕೆ ಬಿಡಬೇಕು. ಸೊ ನಾನು ಕೆಳಗಡೆ ಬಾಣಲಿ ಇಟ್ಟಿದ್ದೀನಿ. ಸೊ ಏನಕ್ಕೆ ಅಂತಂದರೆ ಇನ್ ಕೇಸ್ ಉಬ್ಬಿದ್ರೆ ಇಟ್ಟಿರೋ ಪ್ಲೇಸೆಲ್ಲ ಗಲೀಜಾಗದೆ ಆ ಬಾಣಲಿಯಲ್ಲೇ ಎಲ್ಲ ಇರಲಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸೊ ಇವತ್ತಿನ ಡಿಟಾಕ್ಸ್ ಡ್ರಿಂಕ್ ಬಂದು ನಾನಿಲ್ಲಿ ಮೆಂತ್ಯ ನೀರನ್ನ ತಗೋ ಸಾರಿ ಜೀರಿಗೆ ನೀರನ್ನ ತಗೊಳ್ತಾ ಇದ್ದೀನಿ. ಸೊ ಜೀರಿಗೆ ನೀರು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತಾ ಇರೋದ್ರಿಂದ ಇದು ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ, ಜೀರಿಗೆ ಅದನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿ ಸೊ ಜೀರಿಗೆ ನೀರನ್ನ ತಗೊಂಡೆ. ಸೊ ಈ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಳ್ತೀನಿ. ಸೊ ಯಾವುದಾದ್ರೂ ಕಾಂಬಿನೇಷನ್ ಹೀಟ್ ಇದ್ದಾಗ ಸ್ವಲ್ಪ ಕೋಲ್ಡ್ ಐಟಮ್ಸ್ನ ತೊಗೊಳ್ಳೋದು, ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಸೊ ಈಗ ದೋಸೆ ಪಲ್ಯ ಚಟ್ನಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸೊ ಈ ಪ್ರೋಸೆಸ್ನ ಫಾಲೋ ಮಾಡಿ ಖಂಡಿತವಾಗ್ಲೂ ಸೇಮ್ ಹೋಟೆಲ್ ಸ್ಟೈಲ್ ಬರುತ್ತೆ ನಮಗೆ ದೋಸೆ ಮತ್ತು ಪಲ್ಯ. ಸೊ ಫಸ್ಟ್ ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ, ಒಂದು ಸ್ವಲ್ಪ ಎರಡು ಉಳ್ಗಾಗೋಷ್ಟು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸೊ ನೀಟಾಗಿ ಇದನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ ಇದು ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು, ಹುಣಸೆಹಣ್ಣು ಮೆತ್ತಕ್ಕಾದರೆ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಇದಕ್ಕೇನೆ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟು ಒಂದು ಜಾರ್ಗೆ ಇನ್ನೊಂದು ಎರಡು ಉಳ್ಗಾಗೋಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಕಾಲು ಇಂಚಷ್ಟು ಶುಂಠಿ ಮತ್ತು ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಕೊಬ್ಬರಿ ಜಾಸ್ತಿ ಹಾಕ್ಕೊಬೇಕು ದೋಸೆ ಚಟ್ನಿಗೆ, ಆವಾಗಲೇ ದೋಸೆ ಚಟ್ನಿ ಚೆನ್ನಾಗಿ ಬರೋದು. ಸೊ ಕೊಬ್ಬರಿನ ಫಸ್ಟು ನುಣ್ಣಕ್ಕೆ ರುಬ್ಕೊಂಡು ಅದಾದಮೇಲೆ ನೀವು ಫ್ರೈ ಮಾಡ್ಕೊಂಡಿರೋಂಥ ಒಂದು ಐಟಮ್ಸ್ ಹಾಕಿ ಎರಡು ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಕಡಲೆಪಪ್ಪು ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಕಡಲೆಪಪ್ಪನ್ನ ತೊಗೊಳ್ತಾ ಇದ್ದೀನಿ. ಸೊ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಫ್ರೈ ಮಾ ರುಬ್ಕೊಂಡ್ರೆ ಚಟ್ನಿ ರೆಡಿನೇ ಆಯಿತು. ಆಮೇಲೆ ಸಿಂಪಲಾಗಿ ಒಂದು ಒಗ್ಗರಣೆ ಕೊಟ್ಕೊಳ್ಳಿ ಸಾಕು. ಸೊ ಈಗ ಆಲೂಗಡ್ಡೆನ ಬೇಯೋದಕ್ಕಿಟ್ಟಿದ್ದೆ, ಆಲೂಗಡ್ಡೆನೂ ಬೆಂದಾಗಿದೆ. ಸೊ ಒಂದು ಆಲೂಗಡ್ಡೆನ ನಾಲ್ಕು ಪೀಸ್ ಮಾಡಿಕೊಂಡು ಬೇಯ ಬೇಯೋದಕ್ಕೆ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಚಟ್ನಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಒಗ್ಗರಣೆ ಮಾಡಿಕೊಂಡು ಸೊ ಸ್ಟವ್ ಆಫ್ ಮಾಡಿಬಿಟ್ಟು ನೀವು ಚಟ್ನಿನ ಹಾಕ್ಕೊಬೇಕು. ಚಟ್ನಿ ಕಾಯಿಸೋದಕ್ಕೆ ಹೋಗಬಾರ್ದು, ಚೆನ್ನಾಗಿರೋದಿಲ್ಲ. ಸೊ ಇದು ಓಕೆನಾ. ಸೊ ಸೂಪರಾಗಿರೋಂಥ ಒಂದು ದೋಸೆ ಚಟ್ನಿ ರೆಡಿ ಆಯಿತು. ಈಗ ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದಂತ ನೋಡ್ತಾ ಇದ್ದೀನಿ. ಸೊ ನೀವು ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಒಂದು ಆಲೂಗಡ್ಡೆನ ನಾಲ್ಕು ಪೀಸ್ ಮಾಡ್ಕೊಳ್ಳಿ. ಸಿಪ್ಪೆ ಸುಲಿಯೋದಕ್ಕೂ ಚೆನ್ನಾಗಿರುತ್ತೆ, ನುಣ್ಣಗೆ ಬೆಂದ್ಕೊಂಡು ಇರುತ್ತೆ ಅದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ ಪಲ್ಯಗೆ, ಚೆನ್ನಾಗಿರುತ್ತೆ.
ಎಣ್ಣೆ, ಸಾಸಿವೆ, ಕಡಲೆಬೇಳೆ ಮತ್ತು ಕರಿಬೇವಿನ ಸೊಪ್ಪು. ಸೊ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಆದಮೇಲೆ ಸಣ್ಣ ಸಣ್ಣ ಕಟ್ ಮಾಡಿರೋಂಥ ಒಂದು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಈ ದೋಸೆ ಪಲ್ಯಗೆ. ಇದಕ್ಕೆ ನೀವು ಗೋಡಂಬಿ ಬೇಕಾದರೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಸೊ ಮನೇಲಿ ಮಾಡ್ತಾ ಇದ್ದೀರಾ, ಮಕ್ಕಳಿಗೆ ಇಷ್ಟ ಆಗುತ್ತೆ ಗೋಡಂಬಿ ತಿನ್ನೋದಕ್ಕೆ ಅಂತ ಅಂದರೆ ಗೋಡಂಬಿಗೂ ಸಹ ಹಾಕ್ಕೊಳ್ಳಿ. ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು, ಯಾಕಂದರೆ ದೋಸೆ ಆಲೂಗಡ್ಡೆ ಬೇಯೋದಕ್ಕೂ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಟ್ಟು ಮತ್ತು ನೀವು ಸಿಪ್ಪೆ ಸುಲಿದು ನುಣ್ಣಕ್ಕೆ ಈ ಸ್ಕ್ವೀಸ್ ಮಾಡ್ಕೊಂಡಿರೋಂಥ ಇಸ್ಕೊಂಡಿರೋಂಥ ಒಂದು ದೋಸೆಗೆ ಮಾಡ್ಕೋ ಬೇಕು ಪಲ್ಯಕ್ಕೆ ರೆಡಿ ಮಾಡ್ಕೊಬೇಕಾಗಿರೋಂಥ ಒಂದು ಆಲೂಗಡ್ಡೆನ ನುಣ್ಣಕ್ಕೆ ನೀವು ಇಸ್ಕೊಂಡಿರೋದನ್ನು ಇದಕ್ಕೆ ಹಾಕ್ಬಿಟ್ಟು ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಟ್ರೆ ಸೊ ಟೇಸ್ಟಿ ಆಗಿರೋಂಥ ಒಂದು ಪಲ್ಯ ರೆಡಿನೇ ಆಗಿಬಿಡುತ್ತೆ. ಸೊ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ನಿಮಗೇನಾದರೂ ಪಲ್ಯ ನಿಮಗೆ ಜಾಸ್ತಿ ಮ ಗಟ್ಟಿಯಾಗಿ ಬೇಡ, ಸ್ವಲ್ಪ ನೀರು ನೀರಾಗಿ ಬೇಕು ಅಂದರೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ, ಆವಾಗ ನೀಟಾಗಿ ಚೆನ್ನಾಗಿರುತ್ತೆ. ಸೊ ಇಷ್ಟ ಆಯಿತು ಪಲ್ಯ. ಸೊ ನೆಕ್ಸ್ಟ್ ದೋಸೆ ಮಾಡ್ಕೊಳ್ಳೋಣ. ಸೊ ದೋಸೆ ಮಾಡೋದಕ್ಕೆ ಸ್ವಲ್ಪ ನಾನು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಎರಡು ಸ್ಪೂನಷ್ಟು ಸಕ್ಕರೆ. ಏನಿಲ್ಲ, ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇನ್ಕೇಸ್ ಸ್ವಲ್ಪ ಹುಳಿ ಇದ್ರೂ ಈ ಸಕ್ಕರೆ ಅಂಶ ಅದಕ್ಕೆ ಬ್ಯಾಲೆನ್ಸ್ ಮಾಡಿಬಿಡುತ್ತೆ. ಸೊ ಮತ್ತು ನಾನು ದೋಸೆಗೆ ಮತ್ತು ಇನ್ನೊಂದು ವಿಚಾರ ಹೇಳೋದೇನು ಅಂದರೆ, ದೋಸೆ ನೆನೆಯೋದಕ್ಕೆ ಇಡೋದಕ್ಕೆ ಮತ್ತು ದೋಸೆ ರುಬ್ಬಿ ಇಡೋದಕ್ಕೆ ನಾನು ಸಪ್ರೇಟ್ ಎರಡು ಪಾತ್ರೆನ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ದೋಸೆ ನಾವು ನೆನೆಸಿಟ್ಟಿರೋ ಪಾತ್ರೆಯಲ್ಲಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಟೈಮ್ ಏನಾದರೂ ಅಡುಗೆ ಮಾಡೋದಕ್ಕೆ ಹೋದರೆ ಅದು ಬೇಗ ಕೆಡೋವಂಥ ಚಾನ್ಸಸ್ ತುಂಬಾ ಇರುತ್ತೆ ಮತ್ತು ಆ ಊಟನೂ ಸಹ ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ದೋಸೆಗೆ ನೀವು ಯಾವತ್ತೂ ಅಷ್ಟೇ ಸಪ್ರೇಟ್ ಪಾತ್ರೆಗನ್ನ ಇಟ್ಬಿಟ್ರೆ ಬೆಟರ್ ಅಂತ ನನಗೆ ಫೀಲ್ ಆಗುತ್ತೆ, ಓಕೆನಾ. ಸೊ ಇದು ಎಕ್ಸ್ಪೀರಿಯನ್ಸ್ ನನಗೆ ಹೇಗಾಯಿತು ಅಂತಂದರೆ, ಒನ್ ಟೈಮ್ ನಾನು ದೋಸೆ ನೆನೆಸಿಟ್ಟಿರೋದ್ರಲ್ಲಿ ಮುದ್ದೆ ಮಾಡಿದೆ, ಫುಲ್ಲು ಮುದ್ದೆ ಫುಲ್ಲು ನೀರು ನೀರಾಗ್ಬಿಟ್ಟಿತ್ತು. ಏನು ಮಾಡಿದ್ರೂ ಅದು ಮುದ್ದೆನೇ ಸರಿ ಹೋಗಲಿಲ್ಲ. ಅದಕ್ಕೆ ನನಗೆ ಸೊ ಇನ್ಫಾರ್ಮೇಷನ್ ಸರ್ಚ್ ಮಾಡಿದಾಗ ಸೊ ಇದು ಇದೇ ರೀಸನ್ ಅಂತ ಗೊತ್ತಾಯ್ತು. ಅದಕ್ಕೆ ಅವತ್ತಿಂದ ನಾನು ಸಪ್ರೇಟ್ ಇಟ್ಬಿಟ್ಟಿದ್ದೀನಿ. ಸೊ ಫಸ್ಟು ಹೆಂಚು ಕಾಯೋದಕ್ಕೆ ಇಟ್ಬಿಟ್ಟು ಸೊ ಈ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈರುಳ್ಳಿಯಲ್ಲಿ ಚೆನ್ನಾಗಿ ಒಂದು ನಿಮಿಷ ಎಣ್ಣೆಯಲ್ಲಿ ಉಜ್ಜಬೇಕು ಹೆಂಚನ್ನ. ಆವಾಗಲೇ ನಿಮಗೆ ನೀವು ಅದ್ರ ಮೇಲೆ ಆಮ್ಲೆಟ್ ಮಾಡಿರಿ, ಚಪಾತಿ ಮಾಡಿರಿ, ಏನೇ ಮಾಡಿರಿ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಕೆಲವು ಟೈಮು ದೋಸೆ ಹಾಕಿರೋದ್ರ ಮೇಲೆ ಬೇರೆ ಏನಾದರೂ ಚಪಾತಿ ಆ ಥರದ್ದೆಲ್ಲ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಸೊ ಈ ಥರ ಒಂದು ಪ್ರೋಸೆಸ್ನ ಫಾಲೋ ಮಾಡಿದ್ರೆ ಒಂದೇ ಇಂಚಲ್ಲಿ ನಾವೆಲ್ಲ ಐಟಮ್ಸ್ನ ಮಾಡ್ಕೊಬೋದು. ಸೊ ಆ ಥರ ಮಾಡ್ಕೊಳ್ಳಿ ನೀವು, ಎಲ್ಲದನ್ನು ಒಂದೇ ಇಂಚಲ್ಲೇ ಮಾಡ್ಕೊಬೋದು. ಸೊ ಒಂದು ಮೂರು ನಾಲ್ಕು ದೋಸೆ ಆದಮೇಲೆ ಮತ್ತೆ ಅದು ಒಂದು ನಿಮಿಷ ಏನು ಉದ್ದೋದು ಬೇಡ, ಉಜ್ಜೋದು ಬೇಡ. ಸೊ ಒಂದು ಸತಿ ಉಜ್ಕೊಂಡ್ರೆ ಆಯಿತು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ. ಸೊ ಎರಡು ದೋಸೆ ತೊಗೊಂಡಿದ್ದೀನಿ, ಸ್ವಲ್ಪ ಪಲ್ಯ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಇಷ್ಟ ಆಯಿತು ಮಾರ್ನಿಂಗ್ ಬ್ರೇಕ್ಫಾಸ್ಟು. ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಚಟ್ನಿ ಮತ್ತು ರೈಸು ಮತ್ತು ಸ್ವಲ್ಪ ಸೌತೆಕಾಯಿ ತಿನ್ಕೊಂಡೆ. ಸೊ ಮಧ್ಯಾಹ್ನದ ಊಟಕ್ಕೆ. ಸೊ ಈಗ ನೈಟ್ ಊಟಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಪಾಲಕ್ ಸೊಪ್ಪನ್ನ ಉಪಯೋಗಿಸಿ ನಾನು ಸೊಪ್ಪಿನ ಸಾರು ಮಾಡ್ಕೊಳ್ತಾ ಇದ್ದೀನಿ. ರುಬ್ತಾರಲ್ವ ಮಸೊಪ್ಪು, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಬೇಕು. ಇದು ಬೆಂದಾದಮೇಲೆ ಅದನ್ನು ಆರೋದಕ್ಕಿಟ್ಟು ಒಂದು ಜಾರಿಗೆ ಕೊಬ್ಬರಿ, ನೀವು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಫಸ್ಟ್ ರುಬ್ಕೊಂಡು ಆಮೇಲೆ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಟೇಸ್ಟಿ ಆಗಿರೋಂಥ ಒಂದು ರು ಸೊಪ್ಪಿನ ಸಾರು ರೆಡಿ ಆಗುತ್ತೆ. ಜೊತೆಗೆ ಇದಕ್ಕೆ ನೀವು ಪ್ರೋ ಸ್ವಲ್ಪ ಎನರ್ಜಿ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ಕಡಲೆಕಾಳನ್ನ ಹುರಿದ್ಬಿಟ್ಟು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೆಂಚ್ಕೊಳ್ಳೋಕ್ಕೂ ಆಗುತ್ತೆ, ಒಳ್ಳೆ ಪ್ರೋಟೀನ್ ಇರುತ್ತೆ ಅಂತೇಳಿ ಫಸ್ಟ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಆಮೇಲೆ ಈ ಕಾಳನ್ನ ಒಂದು ಒಂದು ಎರಡರಿಂದ ಮೂರು ನಿಮಿಷ ಅಷ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ನೀವು ರುಬ್ಬಿರೋಂಥ ಒಂದು ಮಿಶ್ರಣನ ಹಾಕ್ಕೊಂಡ್ರೆ ಇದು ರೆಡಿ ಆಯಿತು. ಜೊತೆಗೆ ನಾನು ಪನ್ನೀರ್ ಪಲ್ಯ ಮಾಡ್ಕೊಂಡು ಮಾಡ್ಕೊಂಡಿದ್ದೆ. ಸೊ ಇಷ್ಟ ಆಯಿತು night food routine. So video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.